ಹೋಗಿ ಬಂದ್ರಿ ಸರ್, ಗಡ್ಕರಿ ಅವ್ರನ್ನ ಭೇಟಿ ಮಾಡಿದ್ರಿ, ಏನಾದರೂ ಬೆಳಗಾವಿಗೆ ಶುಭ ಸುದ್ದಿ ಇದೆಯಾ ಅಂತ?
ಇಲ್ಲ, ಬೆಳಗಾವಿಗೆಲ್ಲ ರಾಜ್ಯಕ್ಕೆ ಒಳ್ಳೆಯ ಶುಭ ಸುದ್ದಿ. ಯಾಕಂದ್ರೆ ನಾವು ಹಿಂದಕ್ಲೇ ಹೇಳ್ದಂಗೆ ಭಾಳಷ್ಟು ನಮ್ಮ ವರ್ಕ್ ಪೆಂಡಿಂಗ್ಸ್ ಇದೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 80-90% ಮುಗಿಲಿಕ್ಕೆ ಬಂದಿದೆ ನಮ್ಮ ಪಾರ್ಟು, ಸರ್ಕಾರ, ರಾಜ್ಯ ಸರ್ಕಾರದ ಪಾರ್ಟು. ಸೊ ಅದಾದಮೇಲೆ ಹೊಸ ಕಾರ್ಯಕ್ರಮವನ್ನು ಅವರು ಕೊಡುವಂಥ ಪ್ರಯತ್ನ ಮಾಡ್ತಾರೆ.
ಅಂದ್ರೆ ಈಗ ಮೇಲ್ಸೇತುವೆ ಅವೆಲ್ಲ ಒಂದಿಷ್ಟು ಕಾಮಗಾರಿ.
ಅದೆಲ್ಲ ನಮ್ಮ ಈಗಲೇ ಅದಕ್ಕೆ ನಮ್ಮ ಸ್ಟೇಟ್ ದುಡ್ಡು ಕೊಟ್ಟಿದ್ದಾರೆ.
ಹಾಂ
ಅವ್ರು ಕೊಟ್ಟರೆ ನೋಡೋಣ. ಈಗ ನಮ್ಮಿಂದ ಕೊಟ್ಟಿದ್ದೀವಿ, ಒಂದು ತಿಂಗಳಲ್ಲಿ ಟೆಂಡರ್ ಮಾಡ್ತೀವಿ. ಅದು ರಾಜ್ಯ ಸರ್ಕಾರ ದುಡ್ಡು.
ಸರ್, ಈಗ ನಿನ್ನೆ ರಾಜ್ಯಪಾಲರ ಭಾಷಣ ತಾವೆಲ್ಲ ಇದ್ರಿ ಅನ್ಸ್ತದೆ ನನಗೆ. ಏನ್ ಸರ್ ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡ್ತೀರಿ ಅಂತ?
ಪ್ರತಿಕ್ರಿಯೆ ಆಗಬಾರ್ದಿತ್ತು, ಆಗಿದೆ ಅಷ್ಟೇ. ಈಗ ಆಗಬಾರ್ದು ಮುಂದೆ ಅಷ್ಟೇ. ಅದು ಆ ರೀತಿ ಕರ್ನಾಟಕದಲ್ಲಿ ಯಾವಾಗ ಆಗಿಲ್ಲ, ಬೇರೆ ರಾಜ್ಯಗಳಲ್ಲಿ ಆಗಿದೆ, ಭಾಳಷ್ಟು ಗೊಂದಲ ಇದೆ. ಸೊ ಆಗಿದೆ, ಆಗದಂಗೆ ಎರಡು ಕಡೆ ನೋಡ್ಕೊಳ್ಳೋ ಜವಾಬ್ದಾರಿ ರೋಲಿಂಗ್.
ಸರ್, ಇನ್ನೊಂದು ವಿಚಾರ ಏನು ಅಂತಂದ್ರೆ, ತಾವು ಇದುವರೆಗೆ ಹೊರಗಡೆ ಇದ್ರಿ, ಬೆಳಗಾವಿ ಅದರಲ್ಲೂ ರಮೇಶ್ ಕತ್ತಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಚಾರಗಳ ಬಗ್ಗೆ ತಮ್ಮ ಬಗ್ಗೆ ಮಾತಾಡಿದ್ದಾರೆ. ಅದಕ್ಕೆ ನಿಮ್ಮ ಅಭಿಮಾನಿಗಳು ಕೌಂಟರ್ ಕೊಡುವಂತ ಕೆಲಸ ನಡೀತಾ ಇದೆ, ಕೌಂಟರ್ ಇದು ನಡೀತಾ ಇದೆ. ತಾವು ಮೌನವೇ ವಹಿಸ್ಬಿಟ್ಟಿದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮೌನವೇ ಉತ್ತರನ ಅಥವಾ ಏನು ಅಂತ?
ನೋಡಿ, ಅದು ಕೊಡುವಂಥ ಅವಶ್ಯಕತೆ ಇಲ್ಲ. ರಾಜ್ಯದಲ್ಲಿ ಭಾಳ ಜನ ಭಾಳ ಮಾತಾಡ್ತಾರೆ, ಎಲ್ಲರೂ ಕೊಟ್ಕೋತವ್ರೆ, ಟೈಮು ಸಾಲಲ್ಲ. ಸೊ ಆ ಥರ ಅವಶ್ಯಕತೆ ಇಲ್ಲ ಅಂದ್ರೆ ನಾವು ಭವಿಷ್ಯ ಅದು ಬಿಟ್ಟಿದ್ವಿ ಅಷ್ಟೇ, ನೆಗ್ಲೆಕ್ಟ್ ಮಾಡಿದ್ವಿ.